ಪೊದ್ದಿನ ಜಯಕ್ಕ ಸರಿಯಾ ಗಾಳಿ ಬಿ ಬಿಡಿಸ್ಬಿಟ್ಟವ್ರಂತೆ. ಹಂಗೇನಿಯ ಪಾರಕ್ಕ ಗಂಡನ ತಗೊಂಡೋಗ್ಬಿಟ್ಟು ನೀರೊಳಗಡೆಗೆ ಮುಳುಗಿಸೇ ಬಿಟ್ಲಂತೆ ಜಯಮ್ಮ. ನಾನೇ ಮತ್ತಿನ್ನು ಗಂಡ ನನ್ನ ಕೈಗೆ ಸಿಕ್ಕಿಲ್ಲ ಬಿಟ್ಟಿರೋದು, ಏನ್ ಮಾಡ್ಲಿ ಅಂತ ನಿನಗೆ ಗೊತ್ತಾಯ್ತಿಲ್ವಲ್ಲ. ನೋಡೆ, ನಾವು ಪಿಲನ್ ಮಾಡ್ಕೊಂಡು ನಾವು ಬಾರಿಸ್ಲೇಬೇಕು. ನನ್ನ ಗಂಡಂಗೆ ಸರಿಯಾಗಿ ಬಾರ್ಸನ ಅಂತ ಓಡಾಡ್ತಾ ಇದ್ದೆ ನಿನ್ನೆ ಅಂತೂ ನನ್ನ ಕೈಗೆ ಸಿಕ್ಲಿಲ್ಲ ಕಣಮ್ಮಿ. ಸಿಕ್ಕಿದ್ರೆ ಬಾರ್ಸಾಕ್ಬಿಡ್ತಾ ಇದ್ದೆ ನೋಡಿ ನಾನಂತೂನುವೆ. ನಿನ್ನ ಗಂಡ ನನ್ನ ತಾಗ್ ಬಂದ್ಬಿಟ್ಟು ಆ ನಿನ್ನ ಬಗ್ಗೆ ಏನೇನೇನೋ ಕೆಟ್ಟ ಕೆಟ್ಟದಾಗ ಹೇಳ್ದ. ಹ್ಮ್ ಮತ್ತೆ ನನ್ನ ಯಾಂಡ್ರು ನಿನ್ನ ಹಿಂಗ ಅನ್ಕೋತಾ ಇದ್ಲು ಹಂಗ ಅನ್ಕೋತಾ ಇದ್ಲು ಅಂತ ಹೇಳ್ಬಿಟ್ಟು ನೋಡೆ, ನಾವು ಪಿಲಾನ್ ಮಾಡ್ಬಿಟ್ಟು ಸರಿ ಸರಿಯಾಗಿ ಬಾರಿಸ್ಬೇಕು ನೋಡು. ಅಯ್ಯೋ ಸರಜಿ, ನಿನ್ನ ಗಂಡನ ಅಂತಾಗ್ ಬಂದ್ಬಿಟ್ಟು ನಿನ್ನ ಬಗ್ಗೆ ಏನೇನೋ ಹೇಳ್ದ, ಆಗ್ಲೇ ನೀವು ವಾರ ಆಯ್ತು ಏನೇನೇನೋ ಹೇಳ್ದ ಗೊತ್ತೇನೋ. ಅಯ್ಯೋ ನೀ ಪಸ್ಕೊಲ, ಈಗ ನೋಡು ಸರಿಯಾಗಿ ಮಾಡಾನಿ, ನಾವು ಬಿಡೋದ್ ಬೇಡ. ಈ ನನ್ನ ಮಕ್ಕಳು ನಮಗೆ ತೊಂದಾಕವ್ರೆ ಅಂತ ಹೇಳಿದ್ರೆ ಎಷ್ಟೆಲ್ಲ ಮಾಡ್ತೀವಲ್ಲೇ ಗಂಡ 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 ಅಂತ ಕುಡ್ದು ಹೆಂಗಸ್ರಿಂದ ಓಡಾಡ್ಕೊಂಡಿದ್ರು ಇಲ್ಲಿ ಗಂಟ ಬುಡ್ದಿದ್ದಂಗೆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಅಂತ ಒದ್ದಾಡ್ತೀವಿ. ಬಾ ಸರಿಯಾಗಿ ಮಾಡನ್ ಬಾ, ನಾನು ಹೇಳಿರೋ ಪಿಲ್ಲನ ನೀನು ಮಾಡು, ಇಬ್ರು ಹಂಗೆ ಮಾಡೋಣ. ಸರಿ ಬಾ, ಹಾಗಿದ್ದಾಗ್ಲಿ ಬಾ, ನಿನ್ ಗಂಡ ನೀನ್ ಕರ್ಕೊಬಿಡ್ ಬಾ, ನನ್ನ ಗಂಡ ನಾನು ಕರ್ಕೊಬಿಟ್ ಬರ್ತೀನಿ, ಸರಿಯಾಗಿ ಮಾಡೋಣ. ಹ್ಮ್ ಆಯ್ತು. ಏನೇ ನನ್ನ ಗಂಡನ ಬಗ್ಗೆ ನೀನ್ ಯಾಕೆ ಕೆಟ್ಟ ಕೆಟ್ಟದಾಗ ಮಾತಾಡ್ತೀಯನೇ? ನಿನ್ ಗಂಡ ಏನ್ ದೊಡ್ಡ ಸಾಚನ? ನನ್ನ ಗಂಡ ಎಂತ ಸಾಚ ಅಂತ ನನಗ್ ಗೊತ್ತು, ನಿನ್ ಗಂಡ ಎಂತ ಫೋರ್ ಟ್ವೆಂಟಿ ಅಂತ ನನಗ್ ಗೊತ್ತು. ಏನೇ ನನ್ನ ಗಂಡನ್ ಫೋರ್ ಟ್ವೆಂಟಿ ಅಂತೀಯಾ? ನಿನ್ ಗಂಡ ದೊಡ್ಡ ಏಟ್ ಪಾರ್ಟಿ, ನನ್ನ ಗಂಡ ನನ್ನಕ್ ಬರ್ಬೇಡ, ನನ್ನ ಗಂಡ ಬಾಳ ಒಳ್ಳೇನು ಅಂತ ನನಗ್ ಸಂದ ಗೊತ್ತು. ಏ ಜಯಮ್ಮ, ಯಾಕೆ ಹೆಂಗ್ ಆಡ್ತಿದ್ಯಾ ಬುಡೇ? ಏ ಜಯಮ್ಮ, ಅಯ್ಯೋ ನೀ ಬೀದಿನ ನಿಂತ್ಕೊಂಡಿದ್ಯೇನ್ಲೇ ಜಯಮ್ಮ ನಿನ್ ಮಾತು? ಸುಮ್ಕಿರ್ರಿ, ನೀವೇ ಹೇಳಿದ್ರಲ್ಲ ಇವಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮನೆಯಾಳಿ ಯಾಕೆ ನಾವು ಸುಮ್ನೆ ಬಿಡ್ಬೇಕು? ನಾವು ಕಾಲ್ ಕೆರ್ಕೊಂಡ್ ಜಗಳ ಮಾಡ್ಲೇಬೇಕು. ಅವಳು ಮಾಡ್ತಾವಳೆ ಅಂದ್ರೆ ನಾನು ಯಾಕೆ ಬಿಡ್ಲಿ? ನಿನ್ನ ಗಂಡಂಗ್ ನಾನೇನಾರ ಒಂದು ಬುಟ್ಟೆ ಅಂತ ಹೇಳಿದ್ರೆ ನಿನ್ನ ಗಂಡ ಹಂಗೆ ಹಂಗತಲೆ ಮನೆಕೊಬಿಡ್ತಾನೆ, ನೋಡ್ತಾ ಇರು. ನಿನ್ನ ಗಂಡಂಗು ನಾನು ಹಿಂಗ್ ಬುಟ್ಟೆ ಅಂತ ಅನ್ನು, ನಿನ್ನ ಗಂಡನ್ವೇ ಶಿವನ್ ಪದ ಸೇರ್ಕೊಬಿಡ್ತಾನೆ. ಹಾ, ನನ್ ತಂಟೆಗೆ ಬರ್ಬೇಡ ಅಂತ ಹೇಳು. ನನ್ನ ಬಗ್ಗೆ ಏನಾರ ಮಾತಾಡ್ದಾದ್ರೆ ಸುಮ್ಕಿರಕಿಲ್ಲ. ನನ್ನ ಗಂಡನೇ ಬಂದು ಹೇಳೋನಿ, ನೀನ್ ಏನೇನ್ ಮಾಡಿದ್ಯಾ ಏನೇನ್ ಮುಟ್ಟಿದ್ರ ಇಬ್ರು ಗಂಡ ಹೆಂಡತಿ ಅಂತ ಹೇಳ್ಬಿಟ್ಟು.
ಅಯ್ಯೋನಿ, ನಾನು ಮಾಡಿರೋ ಬಾಣ ನನಗೆ ಬಿತ್ತಲ್ಲಪ್ಪ, ಯಾಕೆ ಬೇಕಿತ್ತು ಅನ್ನಿಸ್ತಾಯ್ತು ನನಗೆ. ಲೇ ಸರೋಜಿ, ಸರೋಜಿ,
ರೀ ಸುಮ್ಕಿರ್ರಿ. ಏನ್ರಿ ಏನ್ರಿ ಬಾಬಾ?
ಯಾಕ್ಲೆ ಬೇಕಿದೆಲ್ಲ ಜಗಳ? ನಿಮ್ ಹೆಂಗುಸ್ರು ಹೆಂಗುಸ್ರು ಜಗಳ ನೀವು ಮಡಿಕಳಿ, ನಮ್ಮನ್ನ ಯಾಕ್ಲೆ ಮದ್ವೆ ಕರ್ಕೊಬಿಟ್ಟು ಬಂದ್ರಿ?
ನೀವೇ ತಾನೇ ಹೇಳಿದ್ದು ಇವಳು ಫೋರ್ ಟ್ವೆಂಟಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಈ ಫೋರ್ ಟ್ವೆಂಟಿ ಸರಿಯಾಗಿ ಬುದ್ಧಿ ಕಲಿಸ್ತಾ ಇದೀನಿ, ಸುಮ್ಕಿರ್ರಿ.
ಅಯ್ಯೋ ಇವಾಗೆಲ್ಲ ಬ್ಯಾಡ ಸುಮ್ಕಿರೇ, ಎದ್ರು ಬದ್ರು ನಿಂತ್ಕೊಂಡು ಹಿಂಗೆ ಜಗಳ ಆಡಿದ್ರೆ ಮುರುವಾದಿ ಇರ್ತದೇನೆ.
ಇಲ್ದ ಇನ್ನೇನಾಯ್ತದೆ? ಇರ್ತದೆ, ನೀವು ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನೇ ಈಗ ಬಂದ್ ಮುಟ್ ನನ್ ಗಂಡನ ಮುಟ್ಟೆ ಹಂಗೇನೇನೆ ತೆಗೆದು ಬಿಸಾಕ್ಬಿಡ್ತೀನಿ ಅಷ್ಟೇ. ನೀ ಮುಟ್ ನೋಡೆ, ನೀನು ಬಂದ್ ನನ್ನ ಗಂಡನ್ ಮುಟ್ ನೋಡೆ, ನೀನ್ ಮುಟ್ಟು, ನಾನು ಹಂಗೇನೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಮುಟ್ಟೆಲೇ. ಅಯ್ಯಪ್ಪ ಅಕ್ಕ, ಏನೇ ನನ್ನ ಗಂಡಂಗೆ ಇಟ್ಕೊಂಡು ಹೊಡಿತೀಯೇನೆ?
ಅಯ್ಯಯ್ಯೋ ಅಯ್ಯೋ ಜಯಮ್ಮ, ಬೂಟ್ ಜಯಮ್ಮ, ಇದು ಯಾಕೆ ಜಯಮ್ಮ ಹಿಂಗ್ ಹಿಡ್ಕೊಂಡು ಹೊಡಿತಾ ಇದೀಯಾ?
ನಿನ್ ಗಂಡು ನಾನು ಬಿಡಕಿಲ್ಲ, ನಿನ್ ಗಂಡಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರು. ಅಯ್ಯೋ ಬಿಡ್ರಪ್ಪ, ಹೆಂಗುದ ಸವಾಸದಿಂದ ನನಗೆ ನೆಮ್ಮದಿನೇ ಇಲ್ಲ. ಅಯ್ಯೋ ಯಪ್ಪ, ಯಾರನ್ನ ಊರ್ ಗಂಡಸಿದ್ರೆ ಕಾಪಾಡ್ರಪ್ಪ, ಯಪ್ಪ ಯವ್ವ. ಅಯ್ಯೋ ಲೇ ಜಯಮ್ಮ ಬುಡ ಕೇಳೆ, ನಾನೇರ ಇವಾಗ ಇವ ಅಮ್ಮನ್ ಒಂದು ಬುಟ್ಟೆ ಅಂತ ಹೇಳಿದ್ರೆ ತಿರು ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ನನಗೆ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅಂತ ಕಂಪ್ಲೇಂಟ್ ಬೇರೆ ಕೊಡ್ತಾಳೆ. ಲೇ ಜಯಮ್ಮ, ಈ ಸರೋಜಿನ್ ಬಾ ಯಾಕ ಬಾರೆ.
ಅಯ್ಯೋ ಲೇ ಸರೋಜಿ,
ನನ್ನ ಗಂಡನ ಹಂಗ್ ಬೊಗ್ಸಿದಿ ಅಂದ್ರೆ ನಾನು ಬೊಗ್ಗಿಸ್ತೀನಿ ನೋಡಲೇ, ನನ್ಗೇನ್ ಬೊಗ್ಸಕ್ ಬರಕಿಲ್ವೇನೋ?
ಅಯ್ಯೋ ನಾನ್ ಸತ್ತೆ ಅಣೋ, ಬಾಣ ಹಿಡ್ಕೊ ಬಾಣ ನಿನ್ ಏನ್ರನ, ನನ್ನ ಕೈಲಿ ಹಾಕಿಲ್ಲ, ನನಗೆ ಹಿಡ್ಕೊ ಬಾಣೋ.
ಯವ್ವ ಇಲ್ಲಿ ನಿನ್ ಎಂಡ್ರು ಹಿಡ್ಕ ಬಾಣೋ, ನನ್ನ ಕೈಲಿ ಆಯ್ತಿಲ್ಲ, ನಿನ್ನ ಎಂಡ್ರು ನನ್ನ ಹಿಡ್ಕೊಂಡು ಹೊಡಿತಾವಳೆ. ಇಬ್ರು ಫ್ರೆಂಡ್ಸ್ ತರ ಇದ್ರಲ್ಲ, ಇದು ಯಾಕೆ ಹಿಂಗ್ ಕಿತ್ತಾಡ್ಕೊಂಡು ಸಾಯ್ತಾ ಇದ್ರೆ? ಅಯ್ಯೋ ಬಿಡ್ರೆ ನಮ್ಮನ್ನ. ಅಯ್ಯಯ್ಯೋ ಸತ್ತೆ ನಾನು, ನನ್ನ ಗಂಡನೇ ಹೊಡಿತೀಯೇನೆ?
ಅಯ್ಯೋ ಯವ್ವ ಸರೋಜಿ ಕಾಪಾಡ್ಲೆ ಸರೋಜಿ, ನಾನ್ ಸತ್ತೆ ಕಣ್ಲೆ ಸರೋಜಿ ಕಾಪಾಡೆ ಯವ್ವ. ನೀನ್ ಅಲ್ಲಿ ಹಿಡ್ಕೊಂಡು ಒಂದೊಂದು ಏಟ್ ಕೊಟ್ರು ಇಲ್ಲಿ ನನಗೆ ಎರಡೆರಡು ಏಟ್ ಬೀಳ್ತಾವೆ ಸರೋಜಿ. ಅಯ್ಯೋ ಮಾನ್ಗೆಟ್ಟೊಳೆ ಓಡಿಸ್ಬಿಡ್ತೀನಿ ತವ್ರ ಮನ್ಗೆ ಅಷ್ಟೇ ಏನಿಯ. ಬುಡ್ಸೆ ಬುಡ್ಸೆ, ನನಗ್ ಸಾಕಾಯ್ತು ಕಣ್ಲೆ ಬುಡ್ಸೆ. ಯವ್ವ ಈ ಹೆಂಗಸ್ರು ಸವಾಸ ನಂಗೆ ಸಾಕಪ್ಪ. ಏಳ್ದೆ ಅವತ್ತೇನೆ ಇವ್ರ ಸವಾಸ ಬ್ಯಾಡ ಅಂತಂದ್ರೆ ಕೇಳಲಿಲ್ಲ ನನ್ನ ಮಕ್ಳೆಲ್ಲ, ಗೌಡ್ರು ಮೊದ್ಲು ಕೇಳಲಿಲ್ಲ, ಎಲ್ಲಾ ಸೇರ್ಕೊಂಡ್ ನನ್ನ ಸಾಯಿ ಬಡಿತಾವ್ರಪ್ಪೋ.
ಏನಂದಿದ್ದು? ನಾನು ಯಾವನ್ಯಾವನಿಂದನೂ ತಿರ್ಕೊಬಿಟ್ಟು ಬರ್ತೀನಿ ಅಂತ ಹೇಳ್ತೀನಣ್ಣ ನೀನು. ನಿನ್ನ ನಾಲ್ಗೆಗೆ ಏನ್ ಬಿದ್ದೈತಿ ಅಂತ ಹೇಳ್ಬಿಟ್ಟು ಏನು ಹೇಳ್ಕೊಡ್ತೀನಿ ನನ್ನ ಬಗ್ಗೆ? ಇನ್ನ ನನಗೆ ಐನೂರು ತರ ಹೇಳ್ಕೊಡ್ತೀಯಾ? ನನಗೇನಾದ್ರೂ ತಲೆ ಕೆಟ್ಟೈತೆ ಅಂತ ಅನ್ಕೊಬಿಟ್ಟಿದ್ಯಾ? ನೋಡಿ, ನಾವೆಲ್ಲ ಬಾಯಿ ಬಜಾರಿಗಳು ಮಾಡ್ಬೋದು ಅಷ್ಟೇ ಏನಿಯ, ನಮಗ್ ನಿಮ್ಮಂತ ಕಂತ್ರಿ ಬುದ್ಧಿಗಳಿಂದ ಬಂದಿಲ್ಲ. ನನ್ನ ಬಗ್ಗೆ ಊರಾಗೆಲ್ಲ ಹೇಳ್ಕೊಬಿಟ್ಟು ಬರೋದಲ್ದೆ ನೀನ್ ಎಂಡ್ರು ಬೇರೆ ತಲೆಗೆ ತುಂಬಿಟ್ಟು ನಮ್ಮನ್ನೆಲ್ಲ ದೂರ ದೂರ ಮಾಡಿದ್ದಲ್ದೆ ನೀನ್ ಆಟ ಆಡ್ತಿದ್ರೆ ಬಿಟ್ಬಿಟ್ಟೆನಾ ನಿಮ್ಗೆ? ಇನ್ ನಮ್ಮ ತಂಟೆಗೆ ಬಂದ್ರೆ ಏನಾಯ್ತದೆ ಅಂತ ಕಲ್ಸಕ್ಕಿಲ್ವಾ ನಾನು? ಅಯ್ಯಯ್ಯೋ ಯಪ್ಪ ನಾನ್ ಸತ್ತೆ. ಯವ್ವ ಯವ್ವ ಲೇ ಜಯಮ್ಮ.
ಅಯ್ಯೋ ಯವ್ವ ಹೊಡಿಯೋದು ಹೊಡಿತೀರ, ಇದು ಯಾಕೆ ಹಿಂಗ್ ಹಿಡ್ಕೊಂಡು ಹೊಡಿತಿದ್ಯಾಕೋ? ಬಿಟ್ಬಿಡಿ, ನಿಮ್ ಕೈ ಸೇದಾಗ ನಿಮ್ಗೇನ್ ಬರ್ಬಾರ್ದು ಬರ, ನಿಮ್ಮ ಅಕ್ಕಿಶ್ ಬೆಂಕಿ ಹಾಕ. ಲೇ ಸರೋಜಿ, ಇಲ್ಲಿ ನಿನ್ ಗಂಡನ್ ಹಿಡ್ಕೊಂಡು ಹೊಡಿತಾ ಇದ್ರು ಅಲ್ಲಿ ಏನ್ ಅಲ್ಲಿ ಏನ್ ಖ್ಯಾತೆ ಮಾಡ್ತಾ ಇದೀಯಾ? ಬಾಯಿಲಿ ಹೇಳ್ ಬಾವಸಿ ಬುದ್ಧಿಯ, ನಾನೇನ ತಿರ್ಕೊಂಡ್ ಬಿಟ್ಟೆ ಅಂತ ಹೇಳಿದ್ರೆ ಸುಮ್ಕಿರಕ್ಕಿಲ್ಲ ಅಷ್ಟೇ ನಿನಿಯ. ನೋಡು ನೋಡು ಜಯಮ್ಮ, ಹಿಂಗೆ ಹೇಳ್ತಿದೀನಿ ಅಂತ ಅನ್ಕೋಬೇಡ, ಸುಮ್ಮನೆ ನಿನಿಯ ಏನೋ ಆಯ್ತು ಸರಿ ಬಿಡ್ರಿ, ನೀವಿಬ್ರು ಕಿತ್ತಾಟ ಮಾಡ್ಕೊಳ್ಳೋದಕ್ಕೆ ನಮ್ಮನ್ನ ಯಾಕೆ ಸಾಯಿ ಬಡ್ದಿರ ನೀವು?
ಅದೇ ಇವಳು ಕೈ ಸೇದೋಗ ಇವ್ರ ಮಕ್ಕಿಷ್ಟ್ ಬೆಂಕಿ ಹಾಕ ನಮ್ಮನ್ನೇ ಸಾಯಿಸ್ತಾ ಇದ್ರಲ್ಲ, ನಾವೇನ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಾವೇನಾರ ಮಾಡಿದ್ವಾ? ನಮ್ಮ ಪಾಡು ನಮ್ಮ ಮನೆ ಕುಂತಿದ್ರೆ ಕರ್ಕೊಂಬಿಟ್ಟು ಬಂದ್ಬಿಟ್ಟು ಬೀದಿಗೆ ಹಾಕೊಂಬಿಟ್ಟು ಬಂದು ದನಕ್ ಬಡ್ದಂಗ್ ಬಡಿತಾ ಇದ್ರೆ ನೋಡ್ ಸರೋಜಕ್ಕ, ನಾನಂತೂ ಸುಮ್ಕಿರಕಿಲ್ಲ ಅಷ್ಟೇ ಏನಿಯ, ಸುಮ್ಮನೆ ನನ್ನ ಪಾಡು ನನ್ನ ಬಿಟ್ಬಿಡಿ. ಈಗಲೇ ತಲೆ ಕೆಟ್ಟ ಕೆರಡ್ದೈತೆ ನನ್ಗಂತೂ.
ಸುಮ್ಮನೆ ನೀವು ಕಿತ್ತಾಟ ಮಾಡ್ಕೊಂಡು ನನ್ನ ಮುಂದಕ್ಕೆ ಬರಕ್ ಹೋಗ್ಬೇಡಿ ನೀವು. ನಾವು ಕಿತ್ತಾಡಂಗ್ ಮಾಡಿದ್ಯಾರು? ನಾ ಮಾಡ್ದ ಕಿತ್ತಾಡಂಗೆ ಮಾಡ್ದಾರ ಯಾರು ಕಿತ್ತಾಡಂಗೆ? ಹೇಳಿ ಒಂದ್ ಕಿತ. ಈಗ ನಮ್ಮಗಳು ಮಧ್ಯೆಲ್ಲ ಉಳಿ ಹಿಂಡ್ಬಿಟ್ಟು ನಾನು ಜಯಮ್ಮನ್ನ ಪದ್ದಿ ಪಾರಿನ ಎಲ್ಲರನ್ನೂ ಜಗಳಕ್ಕೆ ಬೀಳಿಸ್ತಾರೆ ಯಾರು? ನಮಗ್ ತೊಂದಾಕ್ದಾರ ಯಾರು? ಈಗ ನಮ್ಮನ್ ದೂರ ಮಾಡ್ದಾರ ಯಾರು? ಆ
ಅಬ್ಬಬ್ಬ, ನಾನ್ ನಮ್ಗೇನ್ ಗೊತ್ತು ಅದು ಜ- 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 ಜಯಮ್ಮ ಬುಡತ್ತಾಗೆ.
ಏನಣ್ಣ ನನ್ನ ಮೇಲೆ ನೀನ್ ಎಂಡ್ರ ತಕ ಹೋಗ್ಬಿಟ್ಟು ಕೆಡ್ದಾಗ ಹೇಳೋದು, ಆಮೇಲೆ ನಿನ್ನ ಎಂಡ್ರ ಬಗ್ಗೆ ಬಂದ್ಬಿಟ್ಟು ನನ್ನ ಕೆಡ್ದಾಗ ಹೇಳೋದು, ನಿಮ್ಗೆ ಯಾವ ಬೇರೆ ದಾರಿ ಸಿಗ್ಲಿಲ್ವೇನಣ್ಣ ನಮ್ಮಿಬ್ರನ್ನ ದೂರ ಮಾಡಕ್ಕೆ? ಇದೇನೆ ನಿಮ್ಗೆ ದಾರಿ ಸಿಕ್ಕಿದ್ದು? ಏನಂತ ಹೇಳ್ತೀರಾ? ನನ್ನ ಬಗ್ಗೆ ಹೋಗ್ಬಿಟ್ಟು ಅವಳ ತಾಗ ಏನಂತ ಹೇಳಿದಿರಾ? ಜಯಂ ಸರಿ ಇಲ್ಲ, ಫೋರ್ ಟ್ವೆಂಟಿ ಯಾವನೇ ಒಂದ್ ಜೊತೆನೂ ತಿರುಗ್ತಾಳೆ, ನೀನ್ ಅವಳ ಜೊತೆ ಹೋಗ್ಬಿಟ್ರೆ ನಿನ್ನೂ ಜನ ಎಲ್ಲ ಫೋರ್ ಟ್ವೆಂಟಿ ಅಂತ ತಿಳ್ಕೊತಾರೆ, ಹೋಗ್ಬೇಡ ಅವಳ ಜೊತೆ ಸೇರ್ಬೇಡ, ಹ್ಮ್ ಹಂಗೆ ಹಿಂಗೆ ಅಂತ ಇಷ್ಟುದ್ದ ನನ್ನ ಬಗ್ಗೆ ಹೇಳಿದ್ಯಾ? ನನ್ ತಾಕ್ ಬಂದ್ಬಿಟ್ಟು ನಿನ್ನೆಲ್ಲ ಬೈಕೊಂಡು ಕುಂದಿರ್ತಾಳ ಕಣವ ನನ್ನ ಎಂಡ್ರು, ಹಂಗೆ ಹಿಂಗೆ ಅಂತ ನನ್ ತಾಗಿ ಹೇಳಿದಿರಾ? ಇಂಥ ಆ, ತೊಂದಿಕ ಪಿಟಿಂಗಿಕ ಕೆಲಸನ ಯಾಕೆ ಮಾಡಿರ ನೀವು? ಆ ತಿನ್ರಿ, ಹಂಗೆ ತಿನ್ರಿ, ಏಟುಗಳನ್ನ ಸರಿ ಸರಿಯಾಗಿ ತಿನ್ರಿ. ಯವ್ವಾ ತೆಪ್ಪಾಯ್ತು ಕಣ್ರೆ ಯವ್ವ, ನಮ್ದೇ ತೆಪ್ಪಾಯ್ತು. ನಾವೇನಿಯ ನೀವು ಜೊತೆಯಾಗಿದ್ರೆ ಯವ್ವ ಹೆಂಗೆಂಗೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನೇನಿಯ ಹಿಂಗೆಲ್ಲ ಮಾಡ್ಬಿಟ್ಟು ನಿಮ್ಮನ್ ದೂರ ಮಾಡ್ರೆ ನಮ್ ಸಹವಾಸಕ್ಕೆ ಬರಕಿಲ್ಲ ಅಂತ ಏನೋ ಸುಳ್ಳು ಹೇಳ್ದೆ. ನನಗ್ ನಿನ್ ವಿಷಯ ಗೊತ್ತಿಲ್ಲ ಕಣಕ್ಕ, ಯಾಕೆ ಸುಳ್ಳು ಹೇಳ್ಬೇಕು? ಸುಮ್ನೆ ಏನೋ ಇದು ಮಾಡಕ್ ಹೋಗ್ಬಿಟ್ಟು ತೆಪ್ಪು ಮಾಡ್ಬಿಟ್ಟೆ ಕಣಕ್ಕ, ನನಗೆ ಕ್ಷಮಿಸ್ಬಿಡಕ್ಕ, ನನ್ ಬೇಕಂತ ಮಾಡ್ಲಿಲ್ಲ ಕಣಕ್ಕೋ.
ನಂದು ಅಷ್ಟೇನಿ ತಪ್ಪಾಯ್ತು ಜಯಮ್ಮ, ತಪ್ಪಾಯ್ತು. ನಾನು ಬೇಕಂತ ಮಾಡ್ಲಿಲ್ಲ, ಈ ಗೌಡ್ರೆ ಹೇಳ್ಕೊಟ್ಟಿದ್ ಪಿಲಾನ್ನ.
ಗೌಡ್ರಿಗಾಗ್ಲಿ ಸರಿಯಾಗಿ ಧರ್ಮದೇಟ್ ಬಿದ್ದವೆ, ನಿಮ್ಗೂ ಬಿದ್ದವಲ್ಲ? ಹೋಗ್ ಕೂತ್ಕೊಳ್ಳಿ, ಏನ್ ತೆಪ್ಪ ಮಾಡಿದ್ವಿ ಅಂತ ಕೂತ್ಕೊಳ್ಳಿ, ಯೋಚನೆ ಮಾಡಿ. ಬಾರೆ ಇತ್ತಾಗ ಬಾರೆ, ಎಷ್ಟು ಗೊತ್ತು ಎಷ್ಟು ಮಾಡಿದ್ರು ಅಷ್ಟೇ ನನ್ನ ಮಕ್ಳು ಬುದ್ಧಿ ಬರಕಿಲ್ಲ, ಮಾಡ್ಕೊಳ್ಳಿ ಬಿಡು. ನಮ್ಮನೆ ದೂರ ಮಾಡಕ್ ನೋಡಿ, ಅದಕ್ಕೆ ನಾವೆಲ್ಲ ಜೊತೆಗಿದ್ರೆ ನೀ ಸಂದ, ದೂರ ದೂರ ಇದ್ರೆ ಹಿಂಗೇನೆ ನೀಯ. ಜೊತೆಗಿದ್ದೀರಾ ವರ್ಷನೂ ನೋಡಿದಿರಾ, ದೂರ ಇರೋ ವರ್ಷನೂ ನೋಡಿದಿರಾ, ಹೆಂಗಿರ್ತದೆ ಅಂತ ನಿಮ್ಗೆ ಸಂದ ಗೊತ್ತಾಗಿರ್ಬೇಕಲ್ವೇ? ಹ್ಮ್. ಇನ್ನೊಂದು ಕಿತ್ತ ಇಂಥ ಆಟಗಳೇನಾರ ಆಡ್ಬಿಟ್ರಿ ಅಂತ ಹೇಳಿದ್ರೆ ಸಂದಕ್ಕಿರಕಿಲ್ಲ. ನೀವೆಲ್ಲ ಜೊತೆಗಿತ್ತೀರಾ, ಜೊತೆ ಕುಡಿತೀರಾ, ಜೊತೆಗೆ ಇಸ್ಪೀಟ್ ಆಡ್ತೀರಾ. ಎಂದನ ನಾನು ಎಂದಾದ್ರೂ ನಿಮ್ಮನ್ನ ದೂರ ಮಾಡಕ್ ಪಿಟ್ಟಿಂಗ್ ಇಕ್ಕಿದಿನ? ಏನೋ ಹೊಸಿ ಜಗಳ ಮಾಡ್ತೀನಿ, ಸುಮ್ಮನೆ ಆಯ್ತೀನಿ ಬಿಟ್ರೆ ನಾವು ದೂರ ಮಾಡ್ಕೊಳಕ್ಕೆ ಅಂತ ನಾ ಹೇಳಿದಿನ ನಿಮ್ಗೆ? ಇಲ್ಲ ತಾನೆ? ಮತ್ತೆ ನೀವ್ಯಾಕೆ ನಮ್ಮನ್ನ ದೂರ ಮಾಡ್ತೀರೇ? ಇವಕ್ಕ ಹಂಗೆ ತಿನ್ಕೋಪ್ ಶಾನೆ ಆಗ್ಬಿಟ್ಟೈತೆ. ಯವ್ವ ಬಿಡಲೇ, ಇನ್ನೊಂದ್ ಕಿತ್ತ ಇಂಥ ಕ್ಯಾಮೆ ಮಾಡಕ್ಕಿಲ್ಲ ಬುಡೆ. ಯವ್ವ ಏಳ್ ದಿನ ಕೆಲಸ ಮಾಡ್ಬಿಟ್ವಿ ಬುಡೆ, ಯವ್ವ ಮಾನ ಮರ್ಯಾದೆ ಹೋಯ್ತದೆ ನೋಡು. ಅಕ್ಕಪಕ್ಕ ಪಕ್ಕ ಪಕ್ಕದಲ್ಲ ನಿಂತ್ಕೊಂಡು ಹೆಂಗ್ ನೋಡ್ತಾವ್ರೆ ಅಂತ ಹೇಳ್ಬಿಟ್ಟು ಬುಡೆ ಬುಡೆ ಸುಮ್ಕೆನೇನೆ. ನೋಡಿಲ್ಲ ಸರಜಿ ಹೋಗೋಣ, ಇನ್ನೂ ಬುದ್ಧಿ ಬರ್ಲಿಲ್ಲ ಅಂದ್ರೆ ಹಂಗೆ ನೀ ಬೀದ್ ಬೀದಿನಾಗೂ ಕಿತ್ತಾಡ್ಕೊಂಡು ಹಿಂಗೇನೆ ಸಾಯ್ಲಿ, ನಾವು ಹಿಂಗೆ ಹೊಡ್ದಾಡ್ಕೊಂಡೆ ಇದ್ ಬಿಡೋಣ. ಹ್ಮ್ ನೋಡಿ ಹೋಗೋಣ.
ಯವ್ವ, ಈ ಹೆಂಗಸ್ರು ಚೆನ್ನಾಗಿದ್ರು ಕಷ್ಟ, ಕಿತ್ತಾಡಿದ್ರು ಕಷ್ಟ. ಏನಪ್ಪ ನಮ್ಗೆ ಯಾಕೆ ಬೇಕಿತ್ತಿ ಮಾನ ಮರ್ವದಿ ಅಂಟ್ರುಗಳು ತಗೋ ಹೊರಡಿಸ್ಕೊಂಡು ಮಾನ ಮರ್ವದಿ ಕಳ್ಕಣ ಅಂತ ಕೆಲಸ? ಮುರ್ವಾದೆಗಿದ್ದಿದ್ರೆ ಆಯ್ತಿಲ್ವೇ? ಈ ಗೌಡ್ರವ್ರಲ್ಲ, ಈ ಗೌಡ್ರಿಂದ ನಿನಗೆ ಎಲ್ಲ ಆಗಿದ್ದು. ಯಪ್ಪ, ಮರ್ವಾದೆಗಿದ್ವಿ, ಈ ಗೌಡ್ರು ಕೇಳಲಿಲ್ವಲ್ಲ ನಮ್ಮನ್ನ. ಹ್ಮ್ ಆ ಗೌಡ್ರಿಗೆ ಮೊದ್ಲುಗಿಬೇಕು.
ಆ ಗೌಡ್ರಿಗೂ ನೆನೆ ಸರಿಯಾಗಿ ಬೆಂಡೈತೆ ಬೆಂಡೆತ್ತವ್ರಂತೆ ಜಯಕ್ಕ, ಆ, ಹಂಗೇನೆ ಪೊದ್ದಿ ಎಲ್ರೂ ಸರಿಯಾಗಿ ಬೆಂಡೆತ್ತವ್ರೆ. ಇವರೆಲ್ಲ ಮಾತಾಡ್ಕೊಂಡು ನೇನೆ ಇಂಥ ಕಂತ್ರಿ ಕೆಲಸ ಮಾಡಿರೋದು ಕಣಣ್ಣ, ನಮ್ಮನ್ನ ಬೇಕಂತ ಯಾಮಾರ್ಸವ್ರಿ ಇವರು. ಅವತ್ತೇ ನೀವು ಒಂದಾಗ್ಬಿಟ್ಟು ಮಾತಾಡ್ಕೊಬಿಟ್ಟು ಒಬ್ರಿಗೊಬ್ರು ಹಿಂಗ್ ಬೆಂಡೆತ್ತ ಕೆಲಸ ಮಾಡ್ಸೋರ್ ಕಣಣ್ಣ.
ಅಯ್ಯೋ, ಊರ್ ಮನೆ ಅಳಿಗ್ಲ ಥೂ.